Hi friends, welcome back to my channel. ನಾನು ಶೋಭಾ. ನಾನಿವತ್ತು ಭಾನುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗಷ್ಟೇ ನಾಷ್ಟನ ಮಾಡಿಕೊಂಡು, ಸೊ ಇವತ್ತು ಬೆಳಿಗ್ಗೆ ಬೇಗನೆ ನಾಷ್ಟ ಆಯಿತು. ಸೊ ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡ್ದಿರೆ ಪೂರ್ತಿ ವ್ಲಾಗ್ಸ್ ನೋಡಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ let's go friends, ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ನೋಡೋಣ ಬನ್ನಿ. ಸೊ ಇವತ್ತು ನಿಶಾ ಫೌಂಡೇಶನ್ಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ ಸಾಯಂಕಾಲ ಹಂಗೆ. ಸೊ ನೋಡೋಣ, ಮಳೆ ಏನಾನ ಬಂದಿಲ್ಲ ಅಂದರೆ ಹೋಗೋಣ. ಹೋದರೆ ಇವತ್ತು ಇವತ್ತಿನ ವ್ಲಾಗ್ಸಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಲೈಟಿಂಗ್ಸ್ ಎಲ್ಲ ಇರುತ್ತಂತೆ ಏಳು ಗಂಟೆಗೆ. ಫಸ್ಟ್ ಒಂದು ಸರಿ ಹೋಗಿದ್ವಿ, ವಿಪರೀತ ಮಳೆಯಲ್ಲಿ ನೆಂದುಬಿಟ್ಟು ಸೊ ಇನ್ನೊಂದು ದಿವಸ ಯಾವತ್ತೂ ಹೋಗಬಾರ್ದು ಅನ್ನೋ ಅಷ್ಟು ಇದಾಗಿ ಬಂದಿದ್ವಿ. ಅಷ್ಟು ಮಳೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ವಿ ರೋಡಲ್ಲಿ. ಸೊ ಇವತ್ತೇನಾನ ಹಾಗೆ ಮಳೆ ಬರೋ ಮೂಮೆಂಟ್ಸ್ ಇದ್ದರೆ ಹೋಗಲ್ಲ, ಮಳೆ ಏನಾನ ಬಂದಿಲ್ಲ ಅಂದರೆ ಸೊ ಹೋಗ್ತೀವಿ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡ್ತೀರ ಪೂರ್ತಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ, ಇವತ್ತು ಅಂಗಡಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಇಡೀ ದಿವಸ ಯಾವ ಥರ ಇರುತ್ತೆ ಮತ್ತು ನಾನು ದೇವಸ್ಥಾನಕ್ಕೆ ಹೋದರೆ ಸೊ ಅಲ್ಲಿ ವಿಡಿಯೋನು ಮಾಡಿ ಈ ವಿಡಿಯೋಲ್ಲಿ ಶೇರ್ ಮಾಡಿರ್ತೀನಿ. ಸೊ ನೋಡಿ, ಓಕೆನಾ? ಸೊ ನೋಡಿ, ನಿನ್ನೆ ನೈಟೆಲ್ಲ ಪೂರ್ತಿ ಐಟಮ್ಸ್ಗಳು ಬಂತು, ಬಟ್ ತೋರ್ಸೋಕ್ಕಾಗಿರಲಿಲ್ಲ ಹಿಂದಿನ ವ್ಲಾಗಲ್ಲಿ. ಪೂರ್ತಿ ಅಂಗಡಿ ಫುಲ್ ಐಟಮ್ ಬಂದಿದೆ. ನಿನ್ನೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಇತ್ತು. ನೈಟ್ ಒಂಬತ್ತು ಗಂಟೆಗೆ ಇಳಿಸ್ಬಿಟ್ಟು ಹೋದ್ವಿ, ಅದರಿಂದ ಲೇಟ್ ಆಗಿದೆ ಅಂತೇಳಿ ಸೊ ಇದ್ರ ವಿಡಿಯೋನ ಮಾಡೋಕ್ಕಾಗಿಲ್ಲ. ಫುಲ್ ಐಟಮ್ಗಳು, ಜ್ಯೂಸು, ವಾಟ್ರ್ ಎಲ್ಲ ಫುಲ್ಲಾಗಿ ಬಂದಿದೆ. ಸೊ ಇವತ್ತು ನಿನ್ನೆ ಲೇಟಾಗಿ ಹೋಗಿದ್ದಕ್ಕೆ ಇವತ್ತು ಲೇಟಾಗಿ ಅಂಗಡಿ ಬಂದು ತೆಗ್ದಿದ್ದು, ಏಳುವರೆ ಆಗೋಗಿತ್ತು ಬೆಳಿಗ್ಗೆ. ಹಾಂ, ಮತ್ತೆ ಬನ್ನಿ, ಇವಾಗ ಚ ಪಾಪು ಚೇತು ಎಲ್ಲ ಬರ್ತಾರೆ. ಬಂದಮೇಲೆ ನೋಡೋಣ. ನೋಡಿ, ಇಷ್ಟೆಲ್ಲ ಐಟಮ್ ಬಂತು ನಿನ್ನೆ. ನಿನ್ನೆ ಬಂದಿರೋಂಥ ಐಟಮ್ಗಳೆಲ್ಲನೂ, ಜ್ಯೂಸು, ವಾಟ್ರ್ ಎಲ್ಲನೂ. ಸೊ ನಮಗೆ ಶಾಪ್ ಹೋಲ್ಸೇಲ್ ಇರೋದ್ರಿಂದ ಇಷ್ಟು ಐಟಮ್ ಬೇಕೇ ಆಗಿರುತ್ತೆ. ಮತ್ತು ಇವತ್ತು ತೋತಾಪುರಿ ಮಾವಿನ ಹಣ್ಣು ತಗೊಬಂದರು ನಮ್ಮ ಮನೆಯವರು. ನಮ್ಮ ಮನೆಯವರು ಒಂದು ತಿಂದಿದ್ದಾರೆ, ಇನ್ನೂ ಮೂರಿದೆ. ಇದು ನನಗೆ, ಚೇತುಗೆ. ಪಾಪುನೂ ತಿನ್ನಲ್ಲ, ಅಂಜಲಿನೂ ತಿನ್ನಲ್ಲ. ಸಖತ್ ಸ್ವೀಟಾಗಿರುತ್ತೆ ಇದು. ಓಕೆ, ಇದನ್ನು ಒಂದು ಕವರಲ್ಲಿ ಹಾಕಿ ಎತ್ತಿಕ್ತೀನಿ. ಸಾಯಂಕಾಲ ನಾನು ಜ್ಯೂಸ್ ಅದು ಇದು ಮಾಡಿದ್ರೆ ಶೇರ್ ಮಾಡ್ತೀನಿ. ಸೊ ಇಲ್ಲ ಸಾಯಂಕಾಲ ಒಳಗಡೆ ತಿಂದಾಕ್ತೀವೋ ಗೊತ್ತಿಲ್ಲ, ಮನೆಗೆ ಹೋಗುವಷ್ಟರಲ್ಲಿದ್ದರೆ ಸೊ ತೋರಿಸ್ತೀನಿ ವಿಡಿಯೋಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ನಿಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ ಇವಾಗ. ಮಳೆ ಬೇರೆ ತುಂಬಾ ಬರೋ ಹಾಗಿದೆ. ಸೊ ಅಲ್ಲಿ ಕತ್ತಲೆ ತುಂಬಾ ಇರುತ್ತೆ, ಬಟ್ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. ಸೊ ಬನ್ನಿ, ಇವಾಗ ಹೊರಡ್ತಾ ಇದ್ದೀವಿ. ಐದೂವರೆ ಆಗ್ತಾ ಬಂತು. ಸೊ ಏಳುವರೆಗೆಲ್ಲ ಲೈಟಿಂಗ್ ಸ್ಟಾರ್ಟ್ ಆಗುತ್ತಂತೆ. ಸೊ ಬನ್ನಿ ಹೋಗೋಣ. ಇವಾಗ ಅಂಗಡಿಯಿಂದ ಬಂದು ಬೇಗ ಬೇಗನೆ ಹತ್ತು ನಿಮಿಷ ಅಲ್ಲಿ ಬೇಗ ರೆಡಿಯಾಗಿ ಸೊ ಹಂಗೆ ಹೊರಡ್ತಾ ಇದ್ದೀವಿ. ಪೂಜೆ ಆಯಿತು, ಮನೆಯಲ್ಲಿ ಪೂಜೆ ಮಾಡಿ ಮತ್ತೆ ಹೊರಡ್ತಾ ಇದ್ದೀವಿ ಇವಾಗ. ಸೊ ನೋಡಿ, ಐದೂವರೆ ಕರೆಕ್ಟಾಗಿ ಆರು ಗಂಟೆ ಐದು ಮುಕ್ಕಾಲಾಗಿದೆ. ಬಾ ಅಂಜಲಿ ಬೇಗ. ನಮ್ಮ ಅಂಜಲಿ ಯಾವಾಗೂ ಕನ್ನಡಿ ನೋಡ್ತಾ ಇರ್ತಾಳೆ. ಎಷ್ಟು ನೋಡ್ತೀಯ, ಒಂದೊಂದು ನಿಮಿಷಕ್ಕೆ ಒಂದೊಂದು ಡ್ರೆಸ್ ಚೇಂಜ್ ಮಾಡಿಬಿಡ್ತಾಳೆ. ಇವಾಗ ಬೇರೆ ಇತ್ತು, ಇನ್ನೂ ಬೇರೆ ಚೇಂಜ್ ಮಾಡ್ಕೊಂಬಿಟ್ಲು. ಸೊ ಮನೆಯಲ್ಲಿ ಪೂಜೆ ಆಯಿತು.
ಎಲ್ಲ ಕ್ಲೀನಿಂಗ್ ಅಂತೂ ಆಗಿದೆ, ಬಂದು ಎಲ್ಲ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ, ಬೇಗ ಟೈಮ್ ಆಗೋಯ್ತು. ಸೊ ಅಲ್ಲೆಲ್ಲ ನಾವು ಹೋಗಿ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ, ಬಟ್ ಅಲ್ಲಿ ಬೆಳಿಗ್ಗೆ ಟೈಮ್ ಹೋದರೆ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಬರ್ಬೋದಾಗಿತ್ತು. ಸೊ ನಾವು ಹೋಗ್ತಾ ಇರೋದು ನೈಟು, ಆದರೆ ಮಾಡ್ತೀನಿ. ಸೊ ಅಲ್ಲಿ ಫೋನೆಲ್ಲ ಮುಟ್ಟಕ್ಕೆ ಬಿಡಲ್ಲ ಅಂತ. ಪಾಪುಗೆ ಒಂದು ಬಾಟ್ಲು ಇಲ್ಲಿಂದನೇ ನೀರು ತುಂಬ್ಕೊಂಡಿದ್ದೀನಿ, ಮತ್ತು ಏನೋ ತಿಂಡಿ ತಗೊಂಡಿದ್ದಾನೆ. ಇದು ಕಡಲೆಕಾಯಿತು, ಅದನ್ನು ಕಾರಲ್ಲಿ ಕೂತ್ಕೊಂಡು ತಿಂತೀವಿ ಅಂದಿದ್ದಕ್ಕೆ ಅದನ್ನು ಕೂಡ ಹುರಿದಿದ್ದೀನಿ. ಮತ್ತು ಇವಾಗ ಪಾಪುಗೆ ನೋಡ್ಬೋದು ಶರ್ಟ್ರು, ಒಂದು ಶರ್ಟು ಒಂದು ನಿಕ್ಕರ್ನ ಹಾಕ್ಕೊಂಡಿದ್ದೀನಿ. ಸೊ ಎಮರ್ಜೆನ್ಸಿ ಮಕ್ಕಳಿದ್ದಾಗ ಸೊ ಈ ಥರ ಎಲ್ಲ ಇರಬೇಕಾಗತ್ತೆ. ಸೊ ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಸೊ ಬನ್ನಿ ಹೋಗಿ ಬರೋಣ. ಮಳೆ ಬೇರೆ ವಿಪರೀತ ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಬನ್ನಿ ತೋರಿಸಿ ನೋಡಿ ಎಷ್ಟು ಗಾಳಿ ಅಂದರೆ ತುಂಬ ಮಳೆ ನೋಡಿ, ಫುಲ್ಲು ಮಳೆ ಬಂತು. ನೋಡಿ ನಮ್ಮ ಮನೆಯವರು ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಫುಲ್ಲು ಮಳೆ ಬರೋ ತುಂಬ ಜೋರು ಅಂದರೆ ತುಂಬ ಜೋರಾಗಿ ಬರುತ್ತೆ ಅನಿಸುತ್ತೆ ಮಳೆ ಅಷ್ಟು. ನಾನು ಅದಕ್ಕೆ ಬೇಡ ಹೋಗೋದು ಸಾಯಂಕಾಲ ಟೈಮು ಅಂತ ಹೇಳಿದೆ, ಕೇಳ್ದಿರ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಏನೇನಾಗುತ್ತೆ. ಅವತ್ತು ಹಂಗೇನೆ ಮಳೆಯಲ್ಲಿ ಸಿಕ್ಕಾಕೊಂಡು ಅವತ್ತು ಮಾತ್ರ ಯಾವತ್ತೂ ನೋಡದೇ ಇರೋದು ನೋಡಿಬಿಟ್ವಿ. ಅವತ್ತು ಅಷ್ಟು ಮಳೆಯಲ್ಲಿ ರಪ್ಪ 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 ಅಂತ ಮಳೆ ಹೊಡಿತಾನೆ ಇತ್ತು. ಆದ್ರೂ ಮಳೆಯಲ್ಲಿನೇ ಪಾಪುನ ಒಂದು ಕಡೆ ಸೆಂಟ್ರಲ್ಲಿ ಬಚ್ಚಿಕೊಂಡು ಬಂದ್ವಿ. ಅವಾಗ ಪಾಪು ಇನ್ನೂ ಚಿಕ್ಕವನಿದ್ದ. ಓಕೆ ಫ್ರೆಂಡ್ಸ್, ನಾವು ಹೋಗೋಕ್ಕಾಗಿಲ್ಲ ಇವತ್ತು, ಯಾಕಂದರೆ ಇನ್ನೊಂದು ದಿವಸ ನೆಕ್ಸ್ಟ್ ಸಂಡೇ ಹೋಗೋಣ ಅಂದ್ಕೊಂಡು ಸುಮ್ಮನೆ ವಾಪಸ್ ಬಂದ್ವಿ. ತುಂಬಾ ಮಳೆ ಅಂದರೆ ವಿಪರೀತ ಮಳೆ ಇತ್ತು. ಸೊ ಹೋದ್ರೂ ಟ್ರಾಫಿಕಲ್ಲಿ ಇಲ್ಲೇ ಎಂಟು ಗಂಟೆ ಆಗಿಬಿಡುತ್ತೆ, ಬೇಡ ಸುಮ್ಮನೆ ಖಾಲಿ ಹೋಗಿ ಬರಬೇಕಿತ್ತು, ಅದಕ್ಕೋಸ್ಕರ ಹೋಗಲಿಲ್ಲ. ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೆಕ್ಸ್ಟು ಅಂದರೆ ನೆಕ್ಸ್ಟ್ ಸಂಡೇ ಹೋಗಿ ಬರೋಣ ಅಂಥೇಳಿ. ಸೊ ಬನ್ನಿ ಇವತ್ತು ರೆಡಿಯಾಗಿ ಹೋಗಿದ್ದೆಲ್ಲ ವೇಸ್ಟ್ ಆಯಿತು. ಸೊ ಬನ್ನಿ ಹೆಂಗೋ ನಮ್ಮ ಪೂಜೆಗೂ ಆಯಿತು, ಸ್ನಾನ ಆಯಿತು. ಇವಾಗ ಬೇಗ ಬೇಗನೆ ಕೆಲಸನ ಮಾಡಿ, ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸನ ಮಾಡಿ ಬೇಗ ಊಟ ಮಾಡಿ ಮಲ್ಕೊಂಡ್ಬಿಟ್ರೆ ಬೆಳಿಗ್ಗೆ ಬೇಗ ಅಂಗಡಿಗೆ ಹೋಗ್ಬೋದು ಅಂಥೇಳಿ. ಸೊ ನೀವು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಎಂಟು ಗಂಟೆ ಆಗೋಯ್ತು ನೋಡಿ, ಏಳುವರೆ. ಇದೆಲ್ಲ ಏನೇನು ತೊಗೊಂಡು ಹೋಗಿದ್ದೆ ವಾಪಸ್ ಎತ್ಕೊಂಬಂದು ಇಲ್ಲಿಗೆ ಇಡೋದು. ಇಷ್ಟೊತ್ತಿಗೆ ಯಾರೆಲ್ಲ ಕೆಲಸ ಆಗಿಬಿಡ್ತಾಯಿತ್ತು. ಸೊ ಆವಾಗೆ ಸ್ವಲ್ಪ ಕಡಲೆಕಾಯಿ ಇತ್ತಲ್ಲ ಅದನ್ನು ಹುರಿದಿದ್ದೀನಿ ನೋಡಿ. ಇದು ಕೂಡ ಅಷ್ಟೇ ಸ್ವಲ್ಪ ಬೂಸ್ರು ಬಂದುಬಿಟ್ಟಂಗಾಗಿದೆ, ತಂದು ಹಂಗೆ ಇಟ್ಬಿಟ್ಟವ್ರೆ ಕವರಲ್ಲಿ ನಮ್ಮ ಮನೆಯವರು. ಸೊ ಇದನ್ನು ಹುರಿದು ಬಿಡೋಣ ಅಂತ. ಕಾಯಿಗಳು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ ಒಳಗಡೆ ಕಾಯಿ, ಸಿಪ್ಪೆ ಮಾತ್ರ ಸ್ವಲ್ಪ ಹಿಂಗಾಗಿದೆ ಅಷ್ಟೇ. ಅದಕ್ಕೋಸ್ಕರ ಎಲ್ಲ ಹುರಿದಿಟ್ಬಿಡೋಣ ಅಂಥೇಳಿ ಯಾವಾಗ ತಿನ್ಕೋಬೋದು. ಹಾಗೆ ಹುರಿತಾ ಇದ್ದೀನಿ, ಎಲ್ಲ ಮಳೆ ಬೇರೆ ಬಿಡ್ತಾಯಿದೆ ಬೆಚ್ಚಗೆ. ಕಡಲೆಕಾಯಿ ತಿನ್ಕೊಂಡಿರೋಣ ಇವಾಗ, ಇನ್ನೇನು ಮಾಡೋದು, ಎಲ್ಲೂ ಹೋಗೋಕ್ಕಾಗಿಲ್ಲಲ್ಲ. ತೊಗೊಂಡೋಗಿರೋ ಬ್ಯಾಗೆಲ್ಲನೂ ತೆಗೆದು ಅದರ ಅದರ ಜಾಗಕ್ಕೆ ಇಟ್ಬಿಡ್ತೀನಿ. ಬಟ್ಟೆಗಳಿದೆ ಅದನ್ನು ಮಡಚಬೇಕು ಇವಾಗ.
ಸೊ ಸೊ ನೈಟು ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ಮತ್ತು ಇವತ್ತು ಬೆಳಗ್ಗೆಯಿಂದ ಲಾಗ್ಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸೋಮವಾರ. ಸೊ ಇವತ್ತೇ ಲಾಗ್ ಹಾಕೋದಕ್ಕೆ ನನಗೆ ಸೋಮವಾರ ಯಾವುದೂ ಇಲ್ಲ. ಸೊ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಸ್ಟು ಎದ್ದು ಹಾಫ್ ಆನ್ ಅವರ್ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಆಗಿದೆ ಐದು ಕಾಲು. ಸೊ ಬೇಗನೆ ಇದ್ವಿ ಇವತ್ತು. ಸೊ ಬನ್ನಿ ಅಂಗಡಿಗೆ ಹೋಗೋಣ ಇವಾಗ. ಕರೆಕ್ಟಾಗಿ ಐದು ಕಾಲು ಆಯಿತು. ಟೀಗೆ ಇಟ್ಟಿದ್ದೀನಿ, ಟೀ ಹಾಕಿಲ್ಲ, ಹಾಕ್ಬಿಟ್ಟು ಹೋಗುವ, ಹಾಕೊಂಡು ಹೋಗು ಟೀನ. ಮಕ್ಕಳಿನ್ನೂ ಮಲಗಿದ್ದಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಇವಾಗ. ಸೊ ಫ್ರೆಂಡ್ಸ್, ನಾವು ನಿಶಾ ಫೌಂಡೇಶನ್ಗೆ ಏನು ಹೋಗಬೇಕು ಅಂದ್ಕೊಂಡ್ವಿ, ಹೋಗೋಕ್ಕಾಗಲಿಲ್ಲ. ಯಾಕಂದರೆ ವಿಪರೀತ ಮಳೆ ಬೀಳ್ತಾ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಮತ್ತು ಇಲ್ಲೇ ಕೂಡ ಏಳುವರೆ ಎಂಟು ಗಂಟೆ ಆಗೋಯಿತು ಸಾಯಂಕಾಲ ನಮಗೆ ಹೋಗೋ ಅಷ್ಟರಲ್ಲಿ. ನಾವೇನು ಅಂಗಡಿ ಕ್ಲೋಸ್ ಮಾಡಿಕೊಂಡು ಬೇಗ ರೆಡಿ ಆಗಿದ್ವಿ. ಮತ್ತು ನಮ್ಮ ಚಿಕ್ಕಪ್ಪ ಮಗ ಕಾರ್ ತೊಗೊಂಬರೋದಕ್ಕೆ ಆರು ಗಂಟೆ ಇಲ್ಲೇ ಆಗೋಯಿತು. ಸೊ ಆರು ಗಂಟೆ ಆಗಿ ಇನ್ನೇನು ಸುಮ್ಮನೆ ಮಾರ್ಕೆಟ್ ಹತ್ರ ಹೋದ್ವಿ ಅಷ್ಟೇ, ಕೆ ಆರ್ ಪುರ ಮಾರ್ಕೆಟ್ ಹತ್ರನೇ. ಸೊ ನಮ್ಮ ಅಂಗಡಿ ಅಷ್ಟು ಹೋಗೋ ಅಷ್ಟರಲ್ಲಿ ಆರು ಮುಕ್ಕಾಲು ಆಗೋಯಿತು. ಇಲ್ಲೇ ಏಳು ಗಂಟೆ ಆಗೋಯ್ತಲ್ಲ, ಇನ್ನು ಅರ್ಧ ಗಂಟೆಯಲ್ಲಿ ನಾವು ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂದ್ಕೊಂಡು ಸೊ ಹೋಗಲಿಲ್ಲ. ಮತ್ತು ಅಲ್ಲಿಂದ ನಾವು ರಿಟರ್ನ್ ಬಂದು ವಾಪಸ್ ಬಂದುಬಿಟ್ವಿ. ಮಕ್ಕಳಿಗೆಲ್ಲ ತಿನ್ಸ್ಕೊಂಬರೋಣ ಅಂತ ಹೋಟ್ಲ್ ಹತ್ರ ಹೋದ್ವಿ. ಯಾಕಂದರೆ ಕರೆಂಟು ಹೋಗಿತ್ತು, ಮಳೆ ಬಿಟ್ಟು ಬೀಳ್ತಾಯಿತ್ತು ಅಂತ ಹೇಳಿ. ಸೊ ಬೇಡ ಬೇಡ ಅಂದ್ಕೊಂಡೇ ಇದ್ವಿ. ಅದು ಯಾವ ಕೆಲಸನೂ ಆಗಲೇ ಇಲ್ಲ ಇವತ್ತು ಮಾತ್ರ ನಮಗೆ. ಮತ್ತು ಅಷ್ಟೊತ್ತಿಗೆ ನಾನು ಇವತ್ತು ಬೆಳಿಗ್ಗೆನೇ ನೆಕ್ಸ್ಟ್ ಡೇ ಆವತ್ತಿನ ದಿವಸ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಐದು ಗಂಟೆಗೆಲ್ಲ ಎದ್ವಿ, ಬೇಗ ಮಲಗಿದ್ವಿ ಅಂಥೇಳಿ ಬೇಗ ಎದ್ದು ಇವತ್ತೈದು ಐದು ಗಂಟೆಗೆ ಐದೂವರೆಗೆಲ್ಲ ಹೊರಟ್ವಿ. ಐದೂವರೆಗೆ ಹೋಗುವಾಗ ಫುಲ್ ಬೆಳಕಾಗ್ಬಿಡುತ್ತೆ, ಈ ನಡುವೆ ಎಲ್ಲ ಬೇಗ ಬೆಳಕಾಗ್ತಾಯಿದೆ. ಹಾಗೆ ಇದು ಎರಡು ದಿವಸ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇರೋದು ನಿಮಗೆ. ಸೊ ನೆಕ್ಸ್ಟ್ ಡೇ ಮತ್ತೆ ಎದ್ಬಿಟ್ಟು ಗಿಡಕ್ಕೆ ಎಲ್ಲ ನಾನು ಬೀಜಗಳು ಏನೇನು ಹಾಕಿದ್ದೆ ಅದನ್ನೆಲ್ಲ ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಕೈಯಿಂದ ಏನಾನ ಹಾಕಿದ್ರೆ ಯಾವ ರೀತಿ ಮೊಳಕೆ ಬರ್ತಾಯಿದೆ ಅಂತ ಹೇಳಿ. ಸೊ ಆ ರೀತಿ ಅಂದ್ಕೊಂಡು ಅಂಗಡಿಗೆ ಹೋದ್ವಿ ಫ್ರೆಂಡ್ಸ್. ಮತ್ತು ನಾವು ಏನು ಅನ್ಕೊತೀವೋ ಅದು ಒಂದೊಂದು ಸರಿ ಆಗೋದೇ ಇಲ್ಲ. ಬೇಡ ಬೇಡ ಅಂದ್ಕೊಂಡು ಹೋದರೆ ಹೋಗೋಕ್ಕೆ ಆಗಲ್ಲ. ಸೊ ನೆಕ್ಸ್ಟ್ ವಾರ ಹೋಗೋಣ ಅಂದ್ಕೊಂಡು ಸುಮ್ಮನಾಗ್ಬಿಟ್ವಿ. ಮಕ್ಕಳಿಗೆ ಎಲ್ಲನ ಅವ್ರಿಗೆ ತುಂಬ ಆಸೆ ಐತೆ ಎಲ್ಲನೂ ಹೋಗಿ ಬರೋಣ ಅಂಥೇಳಿ. ಸೊ ನಾವೆಲ್ಲೂ ಕರ್ಕೊಂಡು ಹೋಗಲ್ಲ ಅಷ್ಟು, ಎಲ್ಲ ನಾವು ಹೋದರೆ ಊರಿಗೆ ಹೋಗ್ತಾ ಇರ್ತೀವಿ, ದೇವಸ್ಥಾನಕ್ಕೆಲ್ಲ ತುಂಬಾ ಕಡಿಮೆ. ಅದಕ್ಕೆ ನೆಕ್ಸ್ಟ್ ಸಂಡೇ ಹೋಗೋಣ ಅಂತ ಹೇಳ್ಕೊಂಡು ಮತ್ತೆ ರಿಟರ್ನ್ ಬಂದು ಮತ್ತೆ ಬೇಗ ಬೇಗನೆ ಮನೇಲಿ ಏನಿತ್ತು ಅದನ್ನು ತಿಂದುಬಿಟ್ಟು ಮೇ ಬೇಗ ಮಲಗಿ ಬೆಳಿಗ್ಗೆ ಬೇಗ ಎದ್ದು ಅಂಗಡಿಗೆ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಈ ಗಿಡಗಳೆಲ್ಲ ಈ ಥರ ಬರ್ತಾಯಿದೆ ಅಂತ ಹೇಳಿ. ಸೊ ಭೂಮಿಯಲ್ಲಿ ಹಾಕಿದ್ರೆ ಚೆನ್ನಾಗಿ ಬರ್ತಾಯಿತ್ತು ಗಿಡಗಳು. ಒಂದೇ ಪಾಟಲ್ಲಿ ಬೇರೆ ಮಣ್ಣು ಹಾಕೋಂಗಿಲ್ಲ ಏನಿಲ್ಲ, ಅದು ಹೆಂಗಿತ್ತು ಹಂಗೆ ಇರ್ತೈತೆ ಯಾವಾಗೂ. ಸೊ ಅದನ್ನು ಮಣ್ಣು ಹಾಕಬೇಕು ಅಂತ ಹೇಳ್ಕೊಂಡು ಬಂದ್ವಿ ಅಂಗಡಿಗೆ. ಮಳೆ ಅಂದರೆ ಮಳೆ. ಅವತ್ತು ಹೋಗೋ ದಿವಸ ಭಾನುವಾರ ಮಳೆ. ಯಾಕಂದರೆ ಅವತ್ತು ವಿಪರೀತ ಬಿಸಿಲಿತ್ತು. ತುಂಬ ಬಿಸಿಲಿರೋದಕ್ಕೆ ಈ ರೀತಿ ಮಳೆ ಇತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಏನಾನ ಹೋದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಶೇರ್, ಕಮೆಂಟ್ ಮಾಡಿ.